Friends, welcome to Lakshmi Shayanna vlog. ಇವತ್ತು ಟೊಮೆಟೊ ಫೇಶಿಯಲ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಮನೆಯಲ್ಲಿ ಇರುವಂತಹ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಫೇಶಿಯಲ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈ ಒಂದು ಟೊಮೆಟೊ ಇಂದ ನೋಡಿ ಸ್ಕಿನ್ ಯಾವ ರೀತಿ ಆಗಿದೆ ಅಂತ. ಮೊದಲಿದ್ದಕ್ಕೂ ನಾನು facial ಮಾಡೋದಕ್ಕೂ ಮುಂಚೆ ಇದ್ದಿದ್ದ ಸ್ಕಿನ್ಗೂ ಈಗೂ ನೋಡಿ ಬ್ರೈಟ್ನೆಸ್ ಎಷ್ಟು ಚೆನ್ನಾಗಿದೆ. ಮತ್ತು ಡಾರ್ಕ್ ಸರ್ಕಲೆಲ್ಲ ಆದಷ್ಟು ಕಮ್ಮಿ ಆಗುತ್ತೆ. ಮತ್ತು ವೈಟ್ ಹೆಡ್ಸು ಮತ್ತು ಬ್ಲ್ಯಾಕ್ ಹೆಡ್ಸ್ ಸಹ ಎಲ್ಲ ಫುಲ್ ಕಮ್ಮಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ನೋಡ್ತಾ ಇರ್ಬೋದು, ಎಷ್ಟು ಸಾಫ್ಟ್ ಆಗಿದೆ ಅಂತ. ಬ್ಯೂಟಿ ಪಾರ್ಲರ್ಗೆ ಹೋದರೆ 800, 1500ವರೆಗೂ ಕಮ್ಮಿ ಇಲ್ಲ ಹೇಳ್ಬೇಕು ಅಂದರೆ. ಮಿನಿಮಮ್ ಅಂದ್ರೂ ಎಷ್ಟೇ ಚಿಕ್ಕ ಅಂಗಡಿಗೆ ಹೋಗ್ತೀವಿ ಅಂದ್ರೂ ಸಹ 800 ಕಮ್ಮಿ ಮಾಡೋಲ್ಲ facial ಎಲ್ಲ. ಹಾಗಾಗಿ ನಾವು ಮನೇಲೇ ಇರೋ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಯಾಕೆ ನಾವು facial ಮಾಡ್ಕೋಬಾರ್ದು? ಇದು ನ್ಯಾಚುರಲಾಗೂ ಇರುತ್ತೆ, ಯಾವುದೇ ಆ್ಯಡೆಡ್ ಕೆಮಿಕಲ್ಸ್ ಇರೋದಿಲ್ಲ. ಎಲ್ಲ ನ್ಯಾಚುರಲಾಗಿ ಮನೇಲೇ ಇರೋ ಇಂಗ್ರೀಡಿಯೆಂಟ್ಸ್ನ ತೊಗೊಂಡು ನಾವು facial ಮಾಡ್ಕೊಂಡಿರೋದು. ನೋಡ್ತಾ ಇದ್ದೀರಲ್ಲ ನನ್ನ ಸ್ಕಿನ್ ಯಾವ ಥರ ಆಗಿದೆ ಅಂತ, ನೋಡ್ಕೊಂಡು ಬರೋಣ ಬನ್ನಿ. ಹಾಯ್ ಫ್ರೆಂಡ್ಸ್, ಇವತ್ತು ಈ ಒಂದು ಟೊಮೊಟೊಯಿಂದ ಏನೆಲ್ಲ ಮಾಡ್ಬೋದು ಅಂತ ಸ್ಟೆಪ್ ಸ್ಟೆಪ್ಪಾಗಿ ಹೇಳ್ತಾ ಹೋಗ್ತೀನಿ, ನೋಡ್ಕೊಂಡು ಬನ್ನಿ. ಮೊದಲಿಗೆ ನಮ್ಮ facial ಮಾಡೋದಕ್ಕೂ ಮುಂಚೆ ಸ್ಕಿನ್ನು ವಾಶ್ ಆಗಿರಬೇಕು. ಪೂರ್ತಿ ಸ್ಕಿನ್ನ ವಾಶ್ ಆಗಿ ನೋಡಿ, ಕಿವಿಗೆ ಏನೂ ಇರೋದಿಲ್ಲ. ಕೂದಲೆಲ್ಲ ನೀಟಾಗಿ ಎತ್ತು ಕಟ್ಟಿರಬೇಕು. ಯಾಕಂದರೆ facial ಮಾಡಬೇಕಾದ್ರೆ ಮುಖಕ್ಕೆಲ್ಲ ಸ್ವಲ್ಪ ಇದಾಗಬಾರ್ದು, ಕಿರಿಕಿರಿ ಆಗಬಾರ್ದು ಅಂತ ಹೇಳಿ ಈ ಥರ ಮಾಡಿದ್ದೀನಿ. ಈಗ ಮೊದಲಿಗೆ ಸ್ಟೆಪ್ ನಂಬರ್ 1 ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬನ್ನಿ, ತೋರಿಸ್ತೀನಿ. ಮೊದಲಿಗೆ ಟೊಮೆಟೊನ ಪ್ಯೂರಿ ಮಾಡ್ಕೋಬೇಕು. ಪ್ಯೂರಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಮಾಡ್ಕೋಬೇಕು. ನಾನು ಇಲ್ಲಿ ಒಂದು ಟೊಮೆಟೊ ತೊಗೊಂಡಿದ್ದೀನಿ. ಒಂದು ಟೊಮೆಟೊ ತೊಗೊಂಡು ಪ್ಯೂರಿ ಮಾಡ್ಕೊಂಡಿದ್ದೀನಿ. ಟೊಮೆಟೊಯಿಂದ ನಮಗೆ ತುಂಬ ಅನುಕೂಲ ಆಗುತ್ತೆ. ಯಾಕಂದರೆ ಮನೇಲೇ ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬ ನ್ಯಾಚುರಲ್ಲಾಗಿ ಗ್ಲೋನೆಸ್ ಆಗುತ್ತೆ. ಈ ಟೊಮೆಟೊ ಫೇಶಿಯಲ್ ಮಾಡ್ಕೊಳ್ಳೋದ್ರಿಂದ ಕ್ಲಿಯರೆನ್ಸ್ ಸಿಗುತ್ತೆ, ಗ್ಲೋಯಿಂಗ್ ಆಗುತ್ತೆ, ಸ್ಕಿನ್ ವೈಟ್ನಿಂಗು ಸಹ ಆಗುತ್ತೆ, ಮತ್ತು ಮಾಯ್ಶ್ಚರೈಸರು ಸಹ ತುಂಬ ಚೆನ್ನಾಗಿರುತ್ತೆ. ಮೊದಲಿಗೆ ನಾವು ಇಲ್ಲಿ 3 ಸ್ಟೆಪ್ಸು ಫಾಲೋ ಮಾಡ್ತೀವಿ. ಒಂದು ಗ್ಲಿಸರಿಂಗು, ಸ್ಕ್ರಬ್ಬಿಂಗು, ಮಾಸ್ಕು. ಈ 3 ಸ್ಟೆಪ್ಪು ಯೂಸ್ ಮಾಡೋದ್ರಿಂದ ರಿಸಲ್ಟು ಯಾವ ರೀತಿ ಇರುತ್ತೆ ಅಂತ ನಿಮ್ಮ ಕಣ್ಮುಂದೆನೇ ಹೇಳ್ತೀನಿ, ನೋಡ್ತಾ ಬನ್ನಿ. ಸ್ಟೆಪ್ ಸ್ಟೆಪ್ಪು ನಿಮಗೆ ಹೇಳ್ತಾ ಹೋಗ್ತೀನಿ. ಎಲ್ಲರೂ ಒಂದ್ಸಲಿ ಒಮ್ಮೆ ಟ್ರೈ ಮಾಡಿ. ಬ್ಯೂಟಿ ಪಾರ್ಲರ್ಗೆ ಹೋಗೋ ಬದಲು ಒಮ್ಮೆ ಮನೇಲಿ ಟ್ರೈ ಮಾಡಿ. ಈ ಟೊಮೆಟೊದಲ್ಲಿ ವಿಟಮಿನ್ ಸಿ ಇರೋದ್ರಿಂದ ನಮಗೆ ಗ್ಲಿಸರಿಂಗು, ವೈಟ್ನಿಂಗು ಆ್ಯಂಡ್ ತುಂಬ ಡಾರ್ಕ್ ಸರ್ಕಲ್ ಇದ್ದರೆ ಅದೆಲ್ಲ ಕಮ್ಮಿ ಆಗುತ್ತೆ, ಪಿಂಪಲ್ ಮಾರ್ಕ್ಸ್ ಎಲ್ಲ ಕಮ್ಮಿ ಆಗುತ್ತೆ, ಮತ್ತು ಪಿಂಪಲ್ಸ್ ಏನಾದರೂ ಇದ್ದರೆ ಅದು ಸಹ ಕಮ್ಮಿ ಆಗುತ್ತೆ. ಇದರಿಂದ ಯಾವ ರೀತಿ ಮಾಡ್ಕೊಂಡು ಬರೋದು ಅಂತ ನೋಡ್ಕೊಂಡು ಬರೋಣ.
Step number 1, glycerin. ಇದಕ್ಕೆ ನಮಗೆ ಏನು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂದರೆ, ಟೊಮೆಟೊನ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಆ ಟೊಮೆಟೊನ ಒಂದು ಸ್ಪೂನು ಅಥವಾ ನಮ್ಗೆ ಎಷ್ಟು ಬೇಕೋ ಅಷ್ಟು. ನಾನಿಲ್ಲಿ ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ ಟೊಮೆಟೊನ. ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಮಿಲ್ಕ್ ತೊಗೊತಾ ಇದ್ದೀನಿ. ಹಾಲು ಕಾಯಿಸಿರಬಾರ್ದು, ಹಸಿ ಹಾಲನ್ನೇ ತೊಗೊಂಡಿದ್ದೀನಿ ನಾನು. ಇದರಿಂದ ಫೇಸು ಕ್ಲಿಯರ್ನೆಸ್ ಆಗುತ್ತೆ, ಗ್ಲಿಸರಿಂಗು ಆಗುತ್ತೆ, ಕ್ಲೀನು ಆಗುತ್ತೆ. ನೋಡಿದ್ರಲ್ಲ ಮಿಶ್ರಣ ಹೇಗೆ ಮಾಡೋದು ಅಂತ. ಮಿಶ್ರಣ ರೆಡಿ ಆಗಿದೆ ಈಗ. ಹಾಲು ಮತ್ತು ಟೊಮೊಟೊ ಎರಡು ಮಿಕ್ಸ್ ಮಾಡಿ ಚೆನ್ನಾಗಿ ಇಟ್ಟಿದ್ದೀನಿ. ನಾವು facial ಮಾಡೋಕ್ಕೂ ಮುಂಚೆ ಫಸ್ಟ್ ಸ್ಟೆಪ್ಪು ಏನು ಅಂದರೆ ಕೂಮ್ ಮಾಡ್ಕೋಬೇಕು. ಯಾಕಂದರೆ ಕೂದಲೆಲ್ಲ ಮುಖ facial ಮಾಡಬೇಕಾದ್ರೆ ಕೂದಲೆಲ್ಲ ಬಂದು ಮುಖಕ್ಕೆ ಇದಾಗುತ್ತೆ. facial ಸರಿಯಾಗಿ ಆಗೋದಿಲ್ಲ. ಹಾಗಾಗಿ ಎಲ್ಲ ನೀಟಾಗಿ ಕ್ಲೀನಾಗಿ ಕೂಮ್ ಮಾಡಿಕೊಂಡು ಗಂಟು ಹಾಕೋಬೇಕು. ಮೊದಲಿಗೆ ನಾವು facial ಮಾಡೋಕ್ಕೂ ಮುಂಚೆ ಫೇಸೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಂಡಿರಬೇಕು, ಅಂದರೆ ಸೋಪ್ ಹಾಕಿ ವಾಶ್ ಮಾಡ್ಕೊಂಡಿರಬೇಕು. ಈಗ ನೋಡ್ತಾ ಇದ್ದೀರಲ್ಲ, ಗ್ಲಿಸರಿನ್ನ ತೊಗೊಂಡು ಈ ರೀತಿ ನಾನು massage ಮಾಡ್ತಾಯಿದ್ದೀನಿ. 2 ಮಿನಿಟ್ಸ್ massage ಮಾಡಬೇಕಾಗತ್ತೆ. ಇದನ್ನು ಮಾಡೋದ್ರಿಂದ ನಮಗೆ ಗ್ಲಿಸರಿನ್ ಮಾಡೋದ್ರಿಂದ ಸನ್ ಡಾರ್ಕ್ ಇರ್ಬೋದು ಅಥವಾ ಡಾರ್ಕ್ ಸರ್ಕಲ್ ಇರ್ಬೋದು, ಸನ್ ಟ್ಯಾನ್ ಆಗಿರ್ಬೋದು, ಟ್ಯಾನ್ ಯಾವುದೇ ರೀತಿ ಟ್ಯಾನ್ ಆಗಿದ್ರೂ ಸಹ ಸ್ವಲ್ಪ ಕಮ್ಮಿ ಆಗುತ್ತೆ. ಅಂದರೆ ಒಂದೇ ಟೈಮ್ ಯೂಸ್ ಮಾಡೋದ್ರಿಂದ ಎಷ್ಟು ಡಿಫ್ರೆಂಟಾಗಿ ಕಾಣ್ತೀವಿ ಅಂತ ನೀವೇ ನೋಡ್ತೀರಾ. ಲಾಸ್ಟ್ವರೆಗೂ ವಿಡಿಯೋ ನೋಡಿ, ಕೊನೆವರೆಗೂ ಪ್ರತಿಯೊಂದು ಸ್ಟೆಪ್ಪು ಸಹ ನೋಡ್ತಾ ಬನ್ನಿ. ನಾನು ಎಲ್ಲೂ ಸ್ಕಿಪ್ ಮಾಡಿಲ್ಲ. ನಿಮ್ಮ ಮುಂದೆಯೇ ಎಲ್ಲ ಇಟ್ಟಿದ್ದೀನಿ. ನಾನು ಗ್ಲಿಸರಿಂಗ್ ಮಾಡಬೇಕಾದ್ರೇ ನಿಮಗೆ ಡಿಫ್ರೆನ್ಸ್ ಹೇಗಿದೆ ಅಂತ ನೋಡ್ಕೊಂಡು ಬರ್ತೀರಲ್ಲ, ನೋಡಿ ಹಾಗೇ. ಆ್ಯಂಡ್ ಕತ್ತತ್ರನೂ ಸಹ ನಮಗೆ ತುಂಬ ಕಪ್ಪಾಗಿರುತ್ತೆ. ಕತ್ತತ್ರನೂ ಸಹ ನಾವು massage ಮಾಡ್ಬೋದು. massage ಮಾಡಿ 5 ನಿಮಿಷ ಡ್ರೈ ಆಗೋದಕ್ಕೆ ಬಿಡಬೇಕಾಗತ್ತೆ. ನಾವು ನೀಟಾಗಿ massage ಮಾಡ್ಕೋಬೇಕು. ಈ ಥರ ಎರಡು ಕೈಯಲ್ಲೂ ಸಹ ನೀಟಾಗಿ massage ಮಾಡಿ. ಎಲ್ಲೆಲ್ಲಿ ನಮಗೆ ಹೋಲ್ ಇರುತ್ತೋ, ಮುಖದಲ್ಲಿ ತುಂಬ ಜನಕ್ಕೆ ಹೋಲ್ ಇರುತ್ತೆ, ಅದೆಲ್ಲ ಕವರ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ 2 ಮಿನಿಟ್ಸು ನಾವು ನೀಟಾಗಿ massage ಮಾಡ್ಕೋಬೇಕು. massage ಮಾಡೋವಾಗೆ ಡಿಫ್ರೆನ್ಸ್ ಯಾವ ರೀತಿ ಆಗಿದೆ ಅಂತ ನಿಮಗೆ ಕಾಣ್ತಿದೆ. ಸ್ವಲ್ಪ ವೈಟ್ನಿಂಗ್ ಥರನೂ ಆಗ್ತಿದೆ, ನೀವೇ ನೋಡ್ತಾ ಇರ್ಬೋದು. ಈ ರೀತಿ massage ಆದಮೇಲೆ 5 ನಿಮಿಷ ರೆಸ್ಟ್ ಬಿಡಬೇಕು. 5 ನಿಮಿಷ ಆಗಿದೆ. ಒಂದು ಸ್ಕ್ರಬ್ಬರಲ್ಲಾದರೂ ವಾಶ್ ಮಾಡ್ಕೋಬೋದು ಅಥವಾ ಒದ್ದೆ ಬಟ್ಟೆಲ್ಲಾದರೂ ವಾಶ್ ಮಾಡ್ಬೋದು. ನಾನು ಒದ್ದೆ ಬಟ್ಟೆಯಲ್ಲಿ ಬಟ್ಟೆ ತೊಗೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ ಮುಖನ. ನೋಡ್ತಾ ಇದ್ದೀರಲ್ಲ ಮುಖದಲ್ಲಿ ನನಗೆ ಯಾವ ರೀತಿ ಆಗಿದೆ ಅಂತ. ಫಸ್ಟ್ ಸ್ಟೆಪ್ಪಲ್ಲಿ ನಿಮಗೆ ರಿಸಲ್ಟ್ ಚೆನ್ನಾಗಿ ಕಾಣ್ತಿದೆ, ಚೆನ್ನಾಗಿ ಗೊತ್ತಾಗ್ತಿದೆ ಅಂತ ಅಂದ್ಕೊತೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತ. ನೋಡಿ, ಸ್ಕಿನ್ನೆಲ್ಲ ಎಷ್ಟು ಸಾಫ್ಟ್ ಆಗಿದೆ ಮತ್ತು ವೈಟ್ನಿಂಗು ಸಹ ಆಗಿದೆ. ಅದಕ್ಕೆ ಹೇಳಿದ್ದು ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಎರಡನೇ ಸ್ಟೆಪ್ಪು ಸ್ಕ್ರಬ್ಬಿಂಗ್. ಈಗ ಮೋಸ್ಟ್ ಇಂಪಾರ್ಟೆಂಟು ನಮಗೆ ಸ್ಕ್ರಬ್ಬು. ಸ್ಕ್ರಬ್ಬಿಂಗಲ್ಲಿ ನಾವು ಈಗ ಮೊದಲಿಗೆ ನಾನು 1 ಚಮಚ ಟೊಮೆಟೊ ಪ್ಯೂರಿ, ಆಮೇಲೆ ಸಕ್ಕರೆ, ಅಕ್ಕಿ ಹಿಟ್ಟು, ಈ ಮೂರು ಮಿಶ್ರಣ ಹಾಕಿ ಮಿಕ್ಸ್ ಮಾಡ್ಕೊತೀನಿ ಚೆನ್ನಾಗಿ. ಸೊ ಎಲ್ಲ ಒಂದೊಂದು ಸ್ಪೂನ್ ಹಾಕಿದ್ದೀನಿ ನಾನು. ನಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ. ನಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕೋಬೋದು, ಬೇಡ ಅಂದರೆ ಸ್ವಲ್ಪ ಸ್ವಲ್ಪ ಹಾಕೋಬೋದು, ತೊಂದರೆ ಇಲ್ಲ. ಸೊ ಸ್ಕ್ರಬ್ ಮಾಡೋದ್ರಿಂದ ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸ್ ಎಲ್ಲ ಕಮ್ಮಿ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಫುಲ್ಲು ಮಿಕ್ಸ್ ಮಾಡ್ಕೋಬೇಕು. ನೋಡ್ಕೊಂಡು ಬರೋಣ ಬನ್ನಿ. ಸೆಕೆಂಡ್ ಸ್ಟೆಪ್ಪು, ಈಗ ಇದಕ್ಕೆ ಅಕ್ಕಿ ಹಿಟ್ಟು, ಟೊಮೆಟೊ ಪ್ಯೂರಿ ಆ್ಯಂಡ್ ಸಕ್ಕರೆ ಇಷ್ಟು ಮಿಕ್ಸ್ ಮಾಡಿದ್ದೀನಿ. ಸೊ ಇದು ಸ್ಕ್ರಬ್ ಮಾಡೋದ್ರಿಂದ ನಮಗೆ ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸು ಎಲ್ಲ ರಿಮೂವ್ ಆಗುತ್ತೆ, ಸನ್ ಟ್ಯಾನು ಸಹ ರಿಮೂವ್ ಆಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಈ ರೀತಿ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಎರಡು ಕೈಗೂ ಅದನ್ನು ಅಪ್ಲೈ ಮಾಡಿಕೊಂಡು, ಸೊ ಮೂಗತ್ರ, ಚಿನ್ನತ್ರ, ಗಲ್ಲದ ಹತ್ರ ಇಷ್ಟು ಈ ಪಾರ್ಟಲ್ಲಿ ತುಂಬ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ ಇರುತ್ತೆ ನೋಡಿ. ಆ ರೀತಿ ನೀಟಾಗಿ ಸ್ಕ್ರಬ್ ಮಾಡೋದ್ರಿಂದ ಎಲ್ಲ ರಿಮೂವ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ರೀತಿ ಫುಲ್ಲು ನೀಟಾಗಿ ಸ್ಕ್ರಬ್ ಮಾಡಬೇಕು. ಮತ್ತು ಕತ್ತಿನ ಕೆಳಗೂ ಸಹ ಸ್ಕ್ರಬ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ನೋಡ್ಕೊಂಡು ಬನ್ನಿ, ಕತ್ತಿನ ಕೆಳಗೂ ಸಹ ನಮಗೆ ತುಂಬ ಬ್ಲ್ಯಾಕ್ ಆಗಿರುತ್ತೆ. ಸೊ ಅಲ್ಲೂ ಸಹ ನಾವು ಸ್ಕ್ರಬ್ ಯೂಸ್ ಮಾಡ್ತೀವಿ. ಸ್ಕ್ರಬ್ ಮಾಡೋವಾಗೆ ಗೊತ್ತಾಗ್ತಾಯಿದೆ ನೋಡಿ ಯಾವ ರೀತಿ ಸ್ಕಿನ್ ಚೇಂಜ್ ಆಗ್ತಿದೆ ಅಂತ ನೀವು ಇದರಲ್ಲೇ ನೋಡ್ತಾ ಇರ್ಬೋದು. 2 ಮಿನಿಟ್ಸ್ ಫುಲ್ಲು massage ಆದಮೇಲೆ ಒಂದು 5 ಮಿನಿಟ್ಸು ನಾವು ಬಿಡಬೇಕಾಗತ್ತೆ. 5 ಮಿನಿಟ್ಸ್ ಆದಮೇಲೆ ಸೊ ವೆಟ್ಟೆಡ್ ಟವಲ್ ಆಗಿರ್ಬೋದು, ಸ್ಕ್ರಬ್ ಆಗಿರ್ಬೋದು ತೊಗೊಂಡು ನಾವು ವಾಶ್ ಮಾಡ್ಕೋಬೇಕಾಗತ್ತೆ. ವಾಶ್ ಮಾಡ್ಕೊತಾ ಇರಬೇಕಾದ್ರೆ ನಿಮ್ಗೆ ಗೊತ್ತಾಗ್ತಾ ಇದೆಯಲ್ಲ ನೋಡಿ ಎಷ್ಟು ಚೇಂಜ್ ಆಗಿದೆ ಅಂತ. ಸೊ ನೆಕ್ಸ್ಟು ನಾವು ಇವಾಗ ಮೂರನೇ ಸ್ಟೆಪ್ಗೆ ಹೋಗೋಣ. ಈಗ ಥರ್ಡ್ ಸ್ಟೆಪ್ಪಲ್ಲಿ ನಾವು ಯಾವುದು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಿ ಅಂದರೆ, ಸೊ ಮೊದಲಿಗೆ ಬಟ್ಲು ತೊಗೊಂಡಿದ್ದೀನಿ. ಆ ಬಟ್ಲಿಗೆ ಮಾಮೂಲಿ ಟೊಮೆಟೊ ರಸ 1 ಸ್ಪೂನ್ ತೊಗೊಂಡಿದ್ದೀನಿ. ಸೊ ಅದಕ್ಕೆ ನಾನು ಕಡಲೆ ಹಿಟ್ಟು, ಅರಿಶಿಣ, ಮೊಸರು ಇದನ್ನು ಹಾಕಿ ಫುಲ್ಲು ಮಿಕ್ಸ್ ಕೊಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬಂದ್ರಲ್ಲ, ಫೇಸ್ ಪ್ಯಾಕು ಚೆನ್ನಾಗಿದೆ ಅಲ್ಲ? ಸೊ ಈಗ ಬನ್ನಿ ಫೇಸ್ಗೆ ಅಪ್ಲೈ ಮಾಡೋಣ. ಇದನ್ನು ಫೇಸ್ಗೆ ಅಪ್ಲೈ ಮಾಡಿ ನೀಟಾಗಿ ಕತ್ತತ್ರ ಆ್ಯಂಡ್ ಮುಖ ಫುಲ್ಲು ಕವರ್ ಆಗೋ ಥರ ಪ್ಯಾಕ್ನ ಮುಖಕ್ಕೆ ಅಪ್ಲೈ ಮಾಡ್ಕೋಬೇಕು. ಅಪ್ಲೈ ಎಲ್ಲ ಆದಮೇಲೆ ಒಂದು 10 to 15 minutes rest ಬಿಡಬೇಕು. ಅದಾದಮೇಲೆ ನಾವು ಫೇಸ್ ವಾಶ್ ಮಾಡ್ಕೋಬೇಕು. ಅದಕ್ಕೆ ಸೋಪ್ ಹಾಕೋಂಗಿಲ್ಲ, ಬರೀ ನೀರಲ್ಲಿ ನಾವು ಫೇಸ್ ವಾಶ್ ಮಾಡ್ಕೋಬೇಕು. ಅದರಲ್ಲಿ ನಮ್ಗೆ ಯಾವ ರೀತಿ ಚೆನ್ನಾಗಿ ರಿಸಲ್ಟ್ ಬಂದಿದೆ ಅಂತ ನೋಡಿ. ಈಗ ನಾನು ಫೇಸ್ ಪ್ಯಾಕ್ನ ರಿಮೂವ್ ಮಾಡ್ತಾಯಿದ್ದೀನಿ ನೋಡಿ. ರಿಮೂವ್ ಮಾಡ್ತಾ ಇದ್ದಂಗೆ ನೋಡಿ ಸ್ಕಿನ್ ಕಲರ್ ಎಷ್ಟು ಚೇಂಜ್ ಆಗಿದೆ ಅಂತ ನೀವೇ ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿ ಬಂದಿದೆ ರಿಸಲ್ಟು. ಎಲ್ಲರೂ ಒಮ್ಮೆ ಮನೇಲಿ ಟ್ರೈ ಮಾಡಿ, ತುಂಬ ಕ್ವಿಕ್ಕಾಗಿ ಆಗುತ್ತೆ. ಒಂದು ಅರ್ಧ ಗಂಟೆ ಟೈಮ್ ಕೊಟ್ಕೊಂಡ್ರೆ ನಮ್ಮ ಸ್ಕಿನ್ ನಾವೇ ಕೇರ್ ಮಾಡ್ಕೋಬೋದು. ಕೆಮಿಕಲೆಲ್ಲ ಯೂಸ್ ಮಾಡಿ ನಮ್ಮ ಸ್ಕಿನ್ನ ನಾವು ಹಾಳು ಮಾಡ್ಕೊಳ್ಳೋ ಬದಲು ಸೊ ಈ ರೀತಿ ಮನೇಲೇ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು.
ಫೈನಲಿ ನಮ್ಮ ರಿಸಲ್ಟು ನೀವೇ ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಸಾಫ್ಟಾಗಿದೆ, ಎಷ್ಟು ಸಾಫ್ಟಾಗಿದೆ, ನೈಸಾಗಿದೆ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ. ಇದು ನನ್ನ ಫೈನಲ್ ಲುಕ್ಕು. ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Video ಇಷ್ಟ ಆದರೆ comment hockey. Thank you.